OM SHANTI. ಇಂದಿನ ಮುರಳಿಯ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರ ಮಧುಬನ. ತಂದೆ ಸಮಾನರಾಗಲು ಎರಡು ಮಾತಿನ ದೃಢತೆಯನ್ನು ಇಟ್ಟುಕೊಳ್ಳಿ. ಸಮಾನದಲ್ಲಿ ಇರಬೇಕು ಹಾಗೂ ಎಲ್ಲರಿಗೂ ಸನ್ಮಾನ ಕೊಡಬೇಕು. ಇಂದು ಬಾಪ್ದಾದರವರು ತಮ್ಮ ಅತೀ ಪ್ರಿಯ ಮಧುರಾತಿ ಮಧುರ ಚಿಕ್ಕ ಬ್ರಾಹ್ಮಣ ಪರಿವಾರ ಎಂದಾದರೂ ಹೇಳಿ, ಬ್ರಾಹ್ಮಣ ಸಂಸಾರ ಎಂದಾದರೂ ಹೇಳಿ ಅವರನ್ನೇ ನೋಡುತ್ತಿದ್ದರು. ಈ ಚಿಕ್ಕ ಸಂಸಾರ ಎಷ್ಟು ಭಿನ್ನವಾಗಿದೆ ಹಾಗೂ ಪ್ರಿಯವಾಗಿದೆ. ಏಕೆ ಪ್ರಿಯವಾಗಿದೆ? ಏಕೆಂದರೆ ಈ ಬ್ರಾಹ್ಮಣ ಸಂಸಾರದ ಪ್ರತಿಯೊಂದು ಆತ್ಮ ವಿಶೇಷ ಆತ್ಮವಾಗಿದೆ. ನೋಡುವುದರಲ್ಲಿ ಸಾಧಾರಣ ಆತ್ಮ ಆಗಿದ್ದಾರೆ, ಆದರೆ ಎಲ್ಲದಕ್ಕಿಂತ ದೊಡ್ಡ ವಿಶೇಷತೆ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಲ್ಲಿದೆ. ಪರಮಾತ್ಮನನ್ನು ನಮ್ಮ ದಿವ್ಯ ಬುದ್ಧಿಯಿಂದ ಗುರುತಿಸಿದರು. ತೊಂಬತ್ತು ವರ್ಷದ ಮುದುಕರಾಗಲಿ ಅನಾರೋಗ್ಯದಲ್ಲಿದ್ದಾರೆ, ಆದರೆ ಪರಮಾತ್ಮನನ್ನು ಗುರುತಿಸುವ ದಿವ್ಯ ಬುದ್ಧಿ, ದಿವ್ಯನೇತ್ರ ಬ್ರಾಹ್ಮಣ. ಬ್ರಾಹ್ಮಣ ಆತ್ಮ ಹೊರತು ಹೆಸರುವಾಸಿ ವಿ ವಿ ಐ ಪಿಯಲ್ಲಿಯೂ ಸಹ ಇಲ್ಲ. ನೀವೆಲ್ಲ ಮಾತೆಯರು ಇಲ್ಲಿ ಏಕೆ ಬಂದಿರುವಿರಿ? ಕಾಲುಗಳಿಂದ ನಡೆಯಲು ಸಾಧ್ಯವಾಯಿತೆ ವಾಗಿಲ್ಲ ಎಂದರೂ ಸಹ ತಲುಪಿಬಿಟ್ಟಿರಿ, ಗುರುತಿಸಿದ್ದೀರಿ, ಆದ್ದರಿಂದಲೇ ತಲುಪಿಸಿದ್ದೀರಿ ಅಲ್ಲವೇ? ಈ ಗುರುತಿಸುವ ನೇತ್ರ, ಗುರುತಿಸುವ ಬುದ್ಧಿ ಇದು ನಿಮ್ಮ ಹೊರತು ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ. ಎಲ್ಲ ಮಾತೆಯರು ಈ ಗೀತೆಯನ್ನು ಹಾಡುತ್ತಿರಲವೇ? ನಾವು ನೋಡಿದೆವು, ನಾವು ತಿಳ್ಕೊಂಡೆವು. ಮಾತೆಯರಿಗೆ ಈ ನಶೆ ಇದೆಯೇ? ಕೈ ಅಲುಗಾಡಿಸುತ್ತಿದ್ದಾರೆ. ಬಹಳ ಒಳ್ಳೆಯದು. ಪಾಂಡವರಿಗೆ ನಶೆ ಇದೆಯೇ? ಒಬ್ಬರು ಇನ್ನೊಬ್ಬರಿಗಿಂತ ಮುಂದಿದ್ದಾರೆ. ಶಕ್ತಿಯರಲ್ಲಿಯೂ ಕೊರತೆ ಇಲ್ಲ, ಪಾಂಡವರಲ್ಲಿಯೂ ಕೊರತೆ ಇಲ್ಲ. ಬಾಪ್ದಾದರವರಿಗೆ ಖುಷಿ ಇದೆ. ಈ ಚಿಕ್ಕ ಸಂಸಾರ ಎಷ್ಟು ಪ್ರಿಯವಾಗಿದೆ. ಪರಸ್ಪರ ಯಾವಾಗ ಭೇಟಿಯಾಗುತ್ತೀರಿ ಎಂದರೆ ಎಷ್ಟು ಪ್ರಿಯ ಆತ್ಮರೆನಿಸುತ್ತೀರಿ. ದೇಶ ವಿದೇಶದ ಸರ್ವ ಆತ್ಮರಿಂದ ಇಂದು ಇದೇ ಹೃದಯದ ಗೀತೆಯನ್ನು ಕೇಳುತ್ತಿದ್ದಾರೆ. ಬಾಬಾ ಮಧುರ ಬಾಬಾ, ನಾವು ತಿಳಿದುಕೊಂಡೆವು, ನಾವು ನೋಡಿದೆವು. ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ನಾಲ್ಕಾರು ಕಡೆಯ ಮಕ್ಕಳು ಒಂದು ಕಡೆ ಖುಷಿಯಲ್ಲಿ, ಇನ್ನೊಂದು ಕಡೆ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿದ್ದರು. ಯಾರೆಲ್ಲ ನಾಲ್ಕಾರು ಕಡೆ ಇಲ್ಲಿ ಸಾಕಾರದಲ್ಲಿ ಇಲ್ಲ, ಆದರೆ ಹೃದಯದಿಂದ ದೃಷ್ಟಿಯಿಂದ ಬಾಬಾರವರ ಸಮ್ಮುಖದಲ್ಲಿದ್ದಾರೆ. ಹಾಗೂ ಬಾಪ್ದಾದರವರು ಸಹ ಸಾಕಾರದಲ್ಲಿ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡುತ್ತಿದ್ದಾರೆ. ದೇಶದವರಾಗಿರಲಿ ಅಥವಾ ವಿದೇಶದವರಾಗಿರಲಿ, ಬಾಪ್ದಾದರವರು ಎಷ್ಟು ಸಮಯ ತಲುಪಬಹುದು, ಎಷ್ಟು ಸಮಯದಲ್ಲಿ ಚಕ್ರ ಹಾಕಬಹುದು? ನಾಲ್ಕಾರು ಕಡೆಯ ಮಕ್ಕಳಿಗೆ ರಿಟರ್ನ್ನಲ್ಲಿ ಅರಬ್ ಕರಬ್ ನೂರಾರು ಕೋಟಿಗಿಂತ ಇನ್ನೂ ಹೆಚ್ಚು ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡಿ ನೋಡಿ ಎಲ್ಲರ ಹೃದಯದಲ್ಲಿ ಒಂದೇ ಸಂಕಲ್ಪ ನೋಡುತ್ತಿದ್ದಾರೆ. ಎಲ್ಲರ ನಯನಗಳಲ್ಲಿ ಇದನ್ನೇ ಹೇಳುತ್ತಿದ್ದಾರೆ, ನಮಗೆ ಪರಮಾತ್ಮನ ಆರು ತಿಂಗಳಿನ ಹೋಮ್ವರ್ಕ್, ಮನೆಯ ಕೆಲಸ ನೆನಪಿದೆ. ನಿಮ್ಮೆಲ್ಲರಿಗೂ ನೆನಪಿದೆ ಅಲ್ಲವೇ? ಮರೆತು ಹೋಗಿಲ್ಲ ಅಲ್ಲವೇ? ಪಾಂಡವರಿಗೆ ನೆನಪಿದೆ, ಚೆನ್ನಾಗಿ ನೆನಪಿದೆಯೇ? ಬಾಪ್ದಾದರವರು ಮತ್ತೆ ಮತ್ತೆ ಏಕೆ ನೆನಪು ತರಿಸುತ್ತಾರೆ? ಕಾರಣ, ಸಮಯವನ್ನು ನೋಡುತ್ತಿರುವಿರಿ, ಬ್ರಾಹ್ಮಣ ಆತ್ಮರು ಸ್ವಯಂ ಅನ್ನು ಸಹ ನೋಡುತ್ತಿರುವಿರಿ. ಮನಸ್ಸು ಯುವ ಅವಸ್ಥೆಯಲ್ಲಿ ಬರುತ್ತಾ ಹೋಗುತ್ತದೆ, ತನ್ನ ಶರೀರ ವೃದ್ಧ ಅವಸ್ಥೆಗೆ ಹೋಗುತ್ತದೆ. ಸಮಯ ಹಾಗೂ ಆತ್ಮಗಳ ಕೂಗು ಚೆನ್ನಾಗಿ ಕೇಳಿಸುತ್ತಿದೆ. ಬಾಪ್ದಾದರು ನೋಡುತ್ತಿದ್ದರು, ಆತ್ಮಗಳ ಕೂಗು ಹೃದಯದಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತಿದೆ. ಹೇ ಸುಖದೇವ, ಹೇ ಶಾಂತಿದೇವ, ಹೇ ಸತ್ಯ ಸುಖದೇವ, ಸ್ವಲ್ಪ ಅಂಜಲಿ ನಮಗೆ ಕೊಡಿ. ಯೋಚಿಸಿ, ಕರೆಯುತ್ತಿರುವ ಲೈನ್ ಎಷ್ಟು ದೊಡ್ಡದಾಗಿದೆ. ನೀವೆಲ್ಲರೂ ಯೋಚಿಸುತ್ತೀರಿ, ತಂದೆಯ ಪ್ರತ್ಯಕ್ಷತೆ ಅಷ್ಟು ಬೇಗ ಆಗಲಿ. ಆದರೆ ಪ್ರತ್ಯಕ್ಷತೆ ಯಾವ ಕಾರಣದಿಂದ ನಿಂತಿದೆ? ಯಾವಾಗ ನೀವೆಲ್ಲರೂ ಈ ಸಂಕಲ್ಪವನ್ನು ಮಾಡುತ್ತೀರಿ ಹಾಗೂ ಹೃದಯದ ಆಶೆಯನ್ನು ಸಹ ಇಡುತ್ತೀರಿ, ಮುಖದಿಂದ ಹೇಳುತ್ತೀರಿ, ನಾವು ತಂದೆ ಸಮಾನ ಆಗಬೇಕು. ಆಗಬೇಕಲ್ಲವೇ? ಆಗಲೇಬೇಕು. ಒಳ್ಳೆಯದು. ಹಾಗಾದರೆ ಏಕೆ ಆಗುತ್ತಿಲ್ಲ? ಬಾಪ್ದಾದರವರು ತಂದೆ ಸಮಾನ ಆಗುವುದಕ್ಕಾಗಿ ಹೇಳಿದರು. ಏನಾಗಬೇಕು, ಹೇಗಾಗಬೇಕು? ಸಮಾನ ಶಬ್ದದಲ್ಲಿ ಈ ಎರಡು ಶಬ್ದಗಳು, ಎರಡು ಪ್ರಶ್ನೆಗಳು ಬರಲು ಸಾಧ್ಯವಿಲ್ಲ. ಏನಾಗಬೇಕು? ಉತ್ತರ ಇದೆ ಅಲ್ಲವೇ? ತಂದೆ ಸಮಾನರಾಗಬೇಕು. ಹೇಗೆ ಆಗಬೇಕು? ತಂದೆಯನ್ನು ಅನುಸರಿಸಬೇಕು. ಪುಟ್ ಸ್ಟೆಪ್ ಫಾದರ್ ಮದರ್ ಅಂದರೆ ತಂದೆ ತಾಯಿ ಹೆಜ್ಜೆಯಲ್ಲೇ ಹೆಜ್ಜೆ. ನಿರಾಕಾರ ತಂದೆ, ಸಾಕಾರ ತಾಯಿ ಫಾಲೋ ಮಾಡಲು ಸಹ ಬರುವುದಿಲ್ಲವೇ? ಇತ್ತೀಚಿನ ಅಂಧರು ಅಂದರೆ ಕಣ್ಣು ಕಾಣಿಸದೇ ಇರುವವರು ಸಹ ಅನುಕರಣೆ ಮಾಡುತ್ತಾರೆ, ನೋಡಲಾಗಿದೆ. ಇತ್ತೀಚೆಗೆ ಅವರು ಕೋಲಿನ ಶಬ್ದದ ಅನುಸಾರ ಕೋಲನ್ನು ಫಾಲೋ ಮಾಡುತ್ತಾ ಮಾಡುತ್ತಾ ಎಲ್ಲಿಂದ ಇಲ್ಲಿ ತಲುಪಿಬಿಡುತ್ತಾರೆ. ನೀವಂತೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ, ತ್ರಿನೇತ್ರಿಯಾಗಿದ್ದೀರಿ, ತ್ರಿಕಾಲದರ್ಶಿಯಾಗಿದ್ದೀರಿ. ಫಾಲೋ ಮಾಡುವುದು ನಿಮಗಾಗಿ ಯಾವ ದೊಡ್ಡ ಮಾತಾಗಿದೆ? ದೊಡ್ಡ ಮಾತಾಗಿದೆಯೇ? ಹೇಳಿ, ದೊಡ್ಡ ಮಾತಾಗಿದೆಯೇ? ದೊಡ್ಡ ಮಾತಲ್ಲ, ಆದರೆ ಆಗಿ ಹೋಗುತ್ತದೆ. ಬಾಪ್ದಾದರವರು ಎಲ್ಲ ಜಾಗದಲ್ಲಿ ಸುತ್ತಾಡುತ್ತಾರೆ, ಚಕ್ಕರ್ ಹಾಕುತ್ತಾರೆ. ಸೇವಾ ಕೇಂದ್ರದಲ್ಲಿಯೂ ಪ್ರವೃತ್ತಿಯೂ ಬಾಪ್ದಾದರವರು ನೋಡಿದರು. ಸೇವಾ ಕೇಂದ್ರದಲ್ಲಿಯೂ ಪ್ರವೃತ್ತಿದಲ್ಲಿಯೂ ಬಾಪ್ದಾದರು ನೋಡಿದರು. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರ ಬಳಿ, ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ, ಪ್ರತಿಯೊಂದು ಪ್ರವೃತ್ತಿಯ ಸ್ಥಾನದಲ್ಲಿ ಅಲ್ಲಲ್ಲಿ ಬ್ರಹ್ಮಾಬಾಬಾವರ ಚಿತ್ರಗಳನ್ನು ಬಹಳಷ್ಟು ಇಡಲಾಗಿದೆ.
ಅವ್ಯಕ್ತ ಬಾಪ್ದಾದರವರಾಗಿರಲಿ, ಬ್ರಹ್ಮ ಬಾಬಾವರಾಗಿರಲಿ, ಹಲವಾರು ಕಡೆ ಚಿತ್ರಗಳೇ ಚಿತ್ರಗಳು ಕಾಣಿಸುತ್ತಿದ್ದವು. ಒಳ್ಳೆಯ ಮಾತಾಗಿದೆ. ಆದರೆ ಬಾಪ್ದಾದರವರು ಇದನ್ನು ಯೋಚಿಸುತ್ತಾರೆ. ಚಿತ್ರವನ್ನು ನೋಡಿ ಚರಿತ್ರೆಯಂತೂ ನೆನಪು ಮಾಡುತ್ತದೆ ಬರುತ್ತದೆ ಅಲ್ಲವೇ? ಅಥವಾ ಕೇವಲ ಚಿತ್ರವನ್ನೇ ನೋಡುತ್ತೀರಾ? ಚಿತ್ರವನ್ನು ನೋಡಿ ಪ್ರೇರಣೆಯಂತೂ ಸಿಗುತ್ತದೆ ಅಲ್ಲವೇ? ಹಾಗಾದರೆ ಬಾಪ್ದಾದರವರು ಮತ್ತಿನ್ನೇನೂ ತಿಳುವುದಿಲ್ಲ. ಕೇವಲ ಒಂದು ಶಬ್ದವನ್ನು ಹೇಳುತ್ತಾರೆ, ಅನುಕರಣೆ ಮಾಡಿ ಅಷ್ಟೇ. ಯೋಚಿಸಬೇಡಿ, ಜಾಸ್ತಿ ಯೋಜನೆಗಳನ್ನು ತಯಾರು ಮಾಡಬೇಡಿ. ಯೋಚಿಸಬೇಡಿ, ಜಾಸ್ತಿ ಯೋಜನೆಗಳನ್ನು ತಯಾರು ಮಾಡಬೇಡಿ. ಇದನ್ನು ಮಾಡುವುದಿಲ್ಲ, ಅದನ್ನು ಮಾಡುತ್ತೇವೆ, ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ. ಇಲ್ಲ, ಬಾಪ ಬಾಬಾರವರು ಏನೇನು ಮಾಡಿದ್ದಾರೆ ಅದನ್ನು ಕಾಪಿ ನಕಲು ಮಾಡಬೇಕು ಅಷ್ಟೇ. ಕಾಪಿ ಮಾಡುವುದು ಬರುವುದಿಲ್ಲವೇ? ಇತ್ತೀಚಿನ ಮನುಷ್ಯರ ಫೋಟೋ ಕಾಪಿ ಮಾಡುವುದಕ್ಕೂ ಸಹ ಮೆಷಿನ್ ತಯಾರು ಮಾಡಿಬಿಟ್ಟಿದ್ದಾರೆ. ತಯಾರು ಮಾಡಿದ್ದಾರಲ್ಲವೇ? ಇಲ್ಲಿ ಫೋಟೋ ಕಾಪಿ ಇದೆ, ಆದರೆ ಅಲ್ಲವೇ? ಅವರು ಬ್ರಹ್ಮ ಬಾಬಾರವರ ಚಿತ್ರವನ್ನು ಇಟ್ಟಿದ್ದಾರೆ. ಬಲೆ ಇಡೀ, ಚೆನ್ನಾಗಿ ಇಡಿ, ದೊಡ್ಡದು ದೊಡ್ಡದು ಇಡಿ, ಆದರೆ ಫೋಟೋ ಕಾಪಿಯಂತೂ ಮಾಡಿ. ಬಾಪ್ದಾದರವರು ಇಂದು ನಾಲ್ಕಾರು ಕಡೆ ಚಕ್ಕರ್ ಹಾಕುತ್ತಾ ಇದನ್ನೇ ನೋಡುತ್ತಿದ್ದರು. ಚಿತ್ರದೊಂದಿಗೆ ಪ್ರೀತಿ ಇದೆ ಅಥವಾ ಚರಿತ್ರದೊಂದಿಗೆ ಪ್ರೀತಿ ಇದೆ? ಸಂಕಲ್ಪವೂ ಇದೆ, ಉಮ್ಮಂಗವೂ ಇದೆ, ಲಕ್ಷ್ಯವೂ ಇದೆ. ಇನ್ನೇನು ಬೇಕು? ಆಧಾರಗಳು ನೋಡಿದರು ಯಾವುದೇ ವಸ್ತುವನ್ನು ಚೆನ್ನಾಗಿ ಶಕ್ತಿಶಾಲಿಯನ್ನಾಗಿ ಮಾಡೋದಕ್ಕಾಗಿ ನಾಲ್ಕು ಮೂಲೆಯಿಂದ ಅದನ್ನು ಪಕ್ಕಾ ಮಾಡಲಾಗುತ್ತದೆ. ಮೂರೇ ಮೂಲೆಗಳಂತೂ ಪಕ್ಕಾ ಇದೆ, ಒಂದು ಮೂಲೆ ಇನ್ನೂ ಪಕ್ಕಾ ಆಗಲೇಬೇಕಾಗಿದೆ. ಸಂಕಲ್ಪವೂ ಇದೆ, ಉಮ್ಮಂಗವೂ ಇದೆ, ಲಕ್ಷ್ಯವೂ ಇದೆ. ಯಾರಿಗೆ ಕೇಳಿ ನೀವು ಏನಾಗಬೇಕು? ಪ್ರತಿಯೊಬ್ಬರು ಹೇಳುತ್ತಾರೆ ತಂದೆ ಸಮಾನ ಆಗಬೇಕು. ಯಾರೂ ಸಹ ತಂದೆಗಿಂತ ಕಡಿಮೆ ಆಗಬೇಕು ಎಂದು ಹೇಳುವುದಿಲ್ಲ, ಸಮಾನರಾಗಬೇಕೆಂದು ಹೇಳುತ್ತಾರೆ. ಒಳ್ಳೆಯ ಮಾತಾಗಿದೆ. ಒಂದು ಮೂಲೆಯಲ್ಲಿ ಬಲಶಾಲಿಯನ್ನಾಗಿ ಮಾಡುತ್ತೀರಿ, ಆದರೆ ನಡೆಯುತ್ತಾ ನಡೆಯುತ್ತಾ ಸಡಿಲವಾಗಿ ಬಿಡುತ್ತದೆ. ಅದಾಗಿದೆ ದೃಢತೆ, ಸಂಕಲ್ಪವಿದೆ, ಲಕ್ಷ್ಯವಿದೆ, ಆದರೆ ಯಾವುದೇ ಪರಿಸ್ಥಿತಿ ಬಂದು ಬಿಡುತ್ತದೆ. ಸಾಧಾರಣ ಶಬ್ದದಲ್ಲಿ ಅದನ್ನು ನೀವು ಹೇಳುತ್ತೀರಿ, ಮಾತುಗಳು ಬಂದು ಬಿಡುತ್ತವೆ. ಅದು ದೃಢತೆಯನ್ನು ಸಡಿಲ ಮಾಡಿಬಿಡುತ್ತದೆ. ದೃಢತೆ ಎಂದರೆ ಪ್ರಾಣ ಹೋಗಲಿ, ಸಮಾಪ್ತಿಯಾಗಲಿ ಬಿಡಲಿ, ಆದರೆ ಸಂಕಲ್ಪ ಹೋಗದಿರಲಿ. ಬಾಗುವ ಪರಿಸ್ಥಿತಿ ಬರಲಿ, ಬದುಕಿದ್ದಂತೆಯೇ ಸಾಯಬೇಕು.
ಸಾಯಬೇಕಾಗಿರಲಿ, ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳಬೇಕಾಗಲಿ, ಸಹನೆ ಮಾಡಬೇಕಾಗಲಿ, ಅನ್ಯರಿಂದ ಮಾತುಗಳನ್ನು ಕೇಳಬೇಕಾಗಲಿ, ಆದರೆ ಸಂಕಲ್ಪ ಹೋಗದಿರಲಿ. ಇದಕ್ಕೆ ಹೇಳಲಾಗುತ್ತದೆ ದೃಢತೆ. ಯಾವಾಗ ಚಿಕ್ಕ ಚಿಕ್ಕ ಮಕ್ಕಳು ಓಂ ನಿವಾಸದಲ್ಲಿ ಬರುತ್ತಿದ್ದರು, ಆಗ ಬ್ರಹ್ಮ ಬಾಬಾ ಅವರು ಅವರಿಗೆ ರಮಣೀಕತೆಯಲ್ಲಿ ನೆನಪು ತರಿಸುತ್ತಿದ್ದರು, ಪಕ್ಕಾ ಮಾಡಿಸುತ್ತಿದ್ದರು. ಇಷ್ಟು ಇಷ್ಟು ನೀರು ಕುಡಿದರೆ ಇಷ್ಟು ಮೆಣಸನ್ನು ತಿನ್ನುವರು, ಭಯ ಪಡುವುದಿಲ್ಲ ಅಲ್ಲವೇ? ನಂತರ ಕೈಗಳನ್ನು ಕಣ್ಣುಗಳನ್ನು ಮುಂದೆ ಇಡುತ್ತಿದ್ದರು. ಎಂದ ಮೇಲೆ ಬ್ರಹ್ಮ ಬಾಬಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಕ್ಕಾ ಮಾಡಿಸುತ್ತಿದ್ದರು. ಎಷ್ಟೇ ಸಮಸ್ಯೆಗಳು ಬರಲಿ, ಸಂಕಲ್ಪದ ಕಣ್ಣು ಅಲುಗಾಡದಿರಲಿ. ಅದಂತೂ ಕೆಂಪು ಮೆಣಸಿನಕಾಯಿ ನೀರಿನ ಮಡಿಕೆಯಾಗಿತ್ತು. ಚಿಕ್ಕ ಮಕ್ಕಳಾಗಿದ್ದಿರಲ್ಲವೇ? ನೀವಂತೂ ಈಗ ಎಲ್ಲರೂ ದೊಡ್ಡವರಾಗಿದ್ದೀರಿ. ಬಾಪ್ದಾದರವರು ಇಂಥ ಇಂದು ಸಹ ಮಕ್ಕಳೊಂದಿಗೆ ಕೇಳುತ್ತಾರೆ, ನಿಮಗೆ ದೃಢ ಸಂಕಲ್ಪ ಇದೆಯೇ? ಸಂಕಲ್ಪದಲ್ಲಿ ದೃಢತೆ ಇದೆಯೇ? ತಂದೆಯ ಸಮಾನ ಆಗಲೇಬೇಕು, ಆಗಬೇಕು ಅಲ್ಲ, ಆಗಲೇಬೇಕು. ಒಳ್ಳೆಯದು. ಇದರಲ್ಲಿ ಕೈ ಅಲುಗಾಡಿಸಿ ಟಿ ವಿಯವರು ನೋಡಿಕೊಳ್ಳಿ. ಟಿ ವಿ ಕೆಲಸದಲ್ಲಿ ಬರಬೇಕು ಅಲ್ಲವೇ? ದೊಡ್ಡ ದೊಡ್ಡ ಕೈ ಎತ್ತಿ, ಒಳ್ಳೆಯದು. ಮಾತೆಯರು ಸಹ ಎತ್ತಿದ್ದಾರೆ. ಹಿಂದೆ ಕುಳಿತವರು ಇನ್ನೂ ಉದ್ದ ಕೈ ಎತ್ತಿ, ಬಹಳ ಒಳ್ಳೆಯದು. ಕ್ಯಾಬಿನ್ನವರು ಎತ್ತುತ್ತಿಲ್ಲ, ಕ್ಯಾಬಿನ್ ಅವರಂತೂ ನಿಮಿತ್ತರಾಗಿದ್ದೀರಿ, ಒಳ್ಳೆಯದು. ಸ್ವಲ್ಪ ಸಮಯಕ್ಕಾಗಿ ಕೈ ಎತ್ತಿ ಬಾಪ್ದಾದರನ್ನು ಖುಷಿಪಡಿಸುತ್ತಿದ್ದೀರಿ. ಈಗ ಬಾಪ್ದಾದರವರು ಕೇವಲ ಒಂದು ಮಾತನ್ನು ಮಕ್ಕಳೊಂದಿಗೆ ಕೇಳಲು ಬಯಸುತ್ತಾರೆ, ಹೇಳಲು ಬಯಸುವುದಿಲ್ಲ, ಆದರೆ ಆಡಲು ಬಯಸುತ್ತಾರೆ. ಕೇವಲ ತಮ್ಮ ಮನಸ್ಸಿನಲ್ಲಿ ದೃಢತೆಯನ್ನು ತೆಗೆದುಕೊಂಡು ಬನ್ನಿ. ಚಿಕ್ಕ ಮಾತಿನಲ್ಲಿ ನಮ್ಮ ಮನಸ್ಸನ್ನು ಸಡಿಲಗೊಳಿಸಬೇಡಿ. ಯಾರಾದರೂ ಇನ್ಸ್ಟೈಲ್ ಮಾಡಲಿ, ಯಾರೇ ತಿರಸ್ಕಾರ ಮಾಡಲಿ, ಯಾರೇ ಅಪಮಾನ ಮಾಡಲಿ, ನಿಂದನೆ ಮಾಡಲಿ, ಯಾರೇ ದುಃಖ ಕೊಡಲಿ, ಆದರೆ ನಿಮ್ಮ ಶುಭಭಾವನೆ ಎಂದೂ ಸಹ ಅಳಿಸಿ ಹೋಗದಿರಲಿ. ನೀವು ಮಾಯೆಗೆ ಚಾಲೆಂಜ್ ಮಾಡುತ್ತೀರಿ, ಪ್ರಕೃತಿಯನ್ನು ಪರಿವರ್ತನೆ ಮಾಡುವವರು, ವಿಶ್ವ ಪರಿವರ್ತಕರಾಗಿದ್ದೀರಿ. ನಿಮ್ಮ ಕರ್ತವ್ಯವಂತೂ ನೆನಪಿದೆಯಲ್ಲವೇ? ಒಂದು ವೇಳೆ ಯಾರಾದರೂ ತಮ್ಮ ಸಂಸ್ಕಾರ ಸಂಸ್ಕಾರ ವಶ ನಿಮಗೆ ದುಃಖ ಕೊಟ್ಟರೆ, ಪೆಟ್ಟು ಮಾಡಿದರೆ, ಏರುಪೇರು ಮಾಡಿದರೆ, ನೀವು ದುಃಖದ ಮಾತನ್ನು ಸುಖದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವೇ? ಅಪಮಾನವನ್ನು ಸಹನೆ ಮಾಡಲು ಸಾಧ್ಯವೇ? ಬೈಗುಳವನ್ನು ಗುಲಾಬಿಯನ್ನಾಗಿ ಮಾಡಲು ಸಾಧ್ಯವೇ? ಸಮಸ್ಯೆಯನ್ನು ತಂದೆಯ ಸಮಾನರಾಗುವ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ?
ನಿಮ್ಮೆಲ್ಲರಿಗೂ ನೆನಪಿದೆ ಎಂದು ತಾವು ಬ್ರಾಹ್ಮಣ ಜನ್ಮದಲ್ಲಿ ಬಂದಿರಿ ಹಾಗೂ ನಿಶ್ಚಯ ಮಾಡಿದಿರಿ. ನಿಮಗೆ ಒಂದು ಸೆಕೆಂಡ್ ಬೇಕಾಗಿರಬಹುದು ಅಥವಾ ಒಂದು ತಿಂಗಳು. ಆದರೆ ಎಂದಿನಿಂದ ನೀವು ನಿಶ್ಚಯ ಮಾಡಿದಿರಿ? ಹೃದಯ ಹೇಳಿತು, ನಾನು ಬಾಬಾ ಅವರ ಮಗು, ಬಾಬಾ ನನ್ನವರು. ಸಂಕಲ್ಪ ಮಾಡಿದಿರಿ ಅಲ್ವೇ? ಅಲ್ಲವೇ? ಅಂದಿನಿಂದ ನೀವು ಮಾಯೆಗೆ ಚಾಲೆಂಜ್ ಮಾಡಿದಿರಿ. ನಾನು ಮಾಯಾಜೀತ್ ಆಗುತ್ತೇನೆ. ಈ ಚಾಲೆಂಜನ್ನು ಮಾಯೆಯೊಂದಿಗೆ ಮಾಡಿದ್ದೀರಲ್ಲವೇ? ಮಾಯಾಜೀತ್ ಆಗಬೇಕೇ ಇಲ್ಲವೇ? ಮಾಯಾಜೀತ್ ನೀವೇ ಆಗಿದ್ದೀರಲ್ಲವೇ? ಅಥವಾ ಬೇರೆಯವರು ಆಗಬೇಕಾಗಿದೆಯೇ? ಯಾವಾಗ ಮಾಯೆಗೆ ಚಾಲೆಂಜ್ ಮಾಡಿದ್ದೀರಿ ಎಂದರೆ ಈ ಸಮಸ್ಯೆಗಳು, ಈ ಮಾತುಗಳು, ಈ ಏರುಪೇರುಗಳು ಮಾಯೆಯ ರಾಯಲ್ ರೂಪಗಳಾಗಿವೆ. ಮಾಯೆ ಬೇರೆ ಯಾವುದೋ ರೂಪದಲ್ಲಿ ಬರುವುದಿಲ್ಲ, ಸ್ಥಾನ ಬದಲಾಗುವುದಿಲ್ಲ, ಆತ್ಮಗಳು ಬದಲಾಗುವುದಿಲ್ಲ, ನಾವೇ ಬದಲಾಗಬೇಕು. ನಿಮ್ಮ ಸ್ಲೋಗನ್ ಎಲ್ಲರಿಗೂ ಬಹಳ ಪ್ರಿಯವೆನಿಸುತ್ತದೆ. ಬದಲಾಗಿ ತೋರಿಸಬೇಕು. ಸೇಡು ಇಟ್ಟುಕೊಳ್ಳಬಾರದು, ಬದಲಾವಣೆಯಾಗಬೇಕು. ಇದಂತೂ ಹಳೆಯ ಸ್ಲೋಗನ್ ಆಗಿದೆ. ಹೊಸ ಹೊಸ ರೂಪ ರಾಯಲ್ ರೂಪದಲ್ಲಿ ಮಾಯೆ ಇನ್ನಷ್ಟು ತರಬರುವುದು. ಗಾಬರಿಯಾಗಬೇಡಿ. ಬಾಪ್ದಾದರವರು ಅಂಡರ್ಲೈನ್ ಮಾಡುತ್ತಿದ್ದಾರೆ. ಮಾಯೆ ಇಂಥ ಇಂಥ ರೂಪದಲ್ಲಿ ಬರಲಿದೆ, ಬರುತ್ತಿದೆ. ಯಾವುದನ್ನು ಮಕ್ಕಳು ಅನುಭವ ಮಾಡುವುದಿಲ್ಲ, ಇದು ಸಹ ಮಾಯೆಯಾಗಿದೆ ಎಂದು ಹೇಳುತ್ತಾರೆ. ಎಲ್ಲ ಇಲ್ಲ ದಾದಿ, ನೀವು ತಿಳಿದುಕೊಂಡಿಲ್ಲ, ಇದು ಮಾಯೆಯಲ್ಲ, ಇದಂತೂ ಸತ್ಯ ಮಾತಾಗಿದೆ. ಇನ್ನಷ್ಟು ರಾಯಲ್ ರೂಪದಲ್ಲಿ ಬರಲಿದೆ, ಹೆದರಬೇಡಿ. ಏಕೆ ನೋಡಿ, ಯಾವುದೇ ಶತ್ರು ಸೋಲಲಿ ಅಥವಾ ವಿಜಯ ಆಗಲಿ, ಅವರ ಬಳಿ ಏನೆಲ್ಲ ಅಸ್ತ್ರಶಸ್ತ್ರಗಳಿರುತ್ತವೆ ಅದನ್ನು ಬಳಸುತ್ತಾರೆ ಅಥವಾ ಇಲ್ಲವೇ? ಬಳಸುತ್ತಾರಲ್ಲವೇ? ಅಂತ್ಯವಂತೂ ಆಗಲೇಬೇಕು. ಆದರೆ ಎಷ್ಟು ಅಂತ್ಯ ಸಮೀಪ ಬರುತ್ತದೆ ಅಷ್ಟು ಹೊಸ ಹೊಸ ರೂಪದಿಂದ ತನ್ನ ಶಸ್ತ್ರ ಅಸ್ತ್ರಗಳನ್ನು ಉಪಯೋಗಿಸುತ್ತದೆ ಉಪಯೋಗಿಸುತ್ತಿದೆ. ನಂತರ ನಿಮ್ಮ ಕಾಲಿಗೆ ಬಾಗುವುದು. ಮೊದಲು ನಿಮ್ಮನ್ನು ಬಾಗಿಸುವ ಪ್ರಯತ್ನ ಪಡುವುದು, ನಂತರ ಸ್ವಯಂ ಬಾಗುವುದು. ಕೇವಲ ಇದರಲ್ಲಿ ಬಾಪ್ದಾದರವರು ಒಂದೇ ಶಬ್ದವನ್ನು ಮತ್ತೆ ಮತ್ತೆ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ತಂದೆಯ ಸಮಾನ ಆಗಬೇಕು. ನಮ್ಮ ಈ ಲಕ್ಷ್ಯದ ಸಮಾನದಲ್ಲಿ ಇರಿ ಹಾಗೂ ಸನ್ಮಾನ ಕೊಡುವುದು ಅರ್ಥಾತ್ ಸನ್ಮಾನ ತೆಗೆದುಕೊಳ್ಳುವುದು. ತೆಗೆದುಕೊಳ್ಳುವುದರಿಂದ ಸಿಗುವುದಿಲ್ಲ, ಕೊಡುವುದು ಅರ್ಥಾತ್ ತೆಗೆದುಕೊಳ್ಳುವುದು. ಸನ್ಮಾನ ಕೊಡಲಿ, ಇದು ಯಥಾರ್ಥ ಅಲ್ಲ. ಸನ್ಮಾನ ಕೊಡುವುದೇ ಪಡೆಯುವುದಾಗಿದೆ. ಸನ್ಮಾನ ದೇಹ ಅಭಿಮಾನವಲ್ಲ. ಬ್ರಾಹ್ಮಣ ಜೀವನದ ಸಮಾನ್, ಶ್ರೇಷ್ಠ ಆತ್ಮದ ಸಮಾನ್, ಸಂಪನ್ನತೆಯ ಸಮಾನ್ ಎಂದರೆ ಸಮಾನ್ ಹಾಗೂ ಸನ್ಮಾನ್ ತೆಗೆದುಕೊಳ್ಳುವುದಲ್ಲ, ಕೊಡುವುದು. ಕೊಡುವುದೇ ತೆಗೆದುಕೊಳ್ಳುವುದಾಗಿದೆ. ಈ ಎರಡು ಮಾತುಗಳಲ್ಲಿ ದೃಢತೆಯನ್ನು ಇಟ್ಟುಕೊಳ್ಳಿ. ನಿಮ್ಮ ದೃಢತೆಯನ್ನು ಯಾರೇ ಎಷ್ಟೇ ಅಲುಗಾಡಿಸಲಿ, ದೃಢತೆಯನ್ನು ಸಡಿಲಗೊಳಿಸಬೇಡಿ.
ಬಲಶಾಲಿಯನ್ನಾಗಿ ಮಾಡಿ ಅಚಲರಾಗಿ. ಆಗ ಬಾಪ್ತಾದರೊಂದಿಗೆ ಯಾವ ಪ್ರಾಮಿಸ್ ಮಾಡಿದ್ದೀರಿ? ಆರು ತಿಂಗಳ ಪ್ರಯತ್ನವಂತೂ ಪ್ರತಿಜ್ಞೆಯಂತೂ ನೆನಪಿದೆ ಅಲ್ಲವೇ? ಇನ್ನೂ ಕೇವಲ ಹದಿನೈದು ದಿನಗಳಾಗಿವೆ, ಇನ್ನೂ ಐದೂವರೆ ತಿಂಗಳು ಬಾಕಿ ಇದೆ ಎಂದು ಯೋಚಿಸಬೇಡಿ. ಯಾವಾಗ ಅಮೃತ ವೇಳೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರಿ? ಅಮೃತ ವೇಳೆ ಆತ್ಮಿಕ ವಾರ್ತಾಲಾಪವನ್ನಂತೂ ಮಾಡುತ್ತೀರಲ್ಲವೇ? ಆಗ ಬಾಪ್ತಾದರವರಿಗೆ ಬಹಳ ಒಳ್ಳೆಯ ಮಾತುಗಳನ್ನು ಹೇಳುತ್ತಾರೆ. ತಮ್ಮ ಮಾತುಗಳು ತಿಳಿದಿದ್ದಿರಲ್ಲವೇ? ಎಂದ ಮೇಲೆ ಈಗ ದೃಢತೆಯನ್ನು ತಮ್ಮದಾಗಿಸಿಟ್ಟುಕೊಳ್ಳಿ. ಉಲ್ಟಾ ಮಾತುಗಳಲ್ಲಿ ದೃಢತೆ ಇರುವುದಿಲ್ಲ. ಕ್ರೋಧ ಮಾಡಲೇಬೇಕು, ನನ್ನಲ್ಲಿ ದೃಢತೆ ಇದೆ, ಈ ರೀತಿ ಎಲ್ಲ ತಿಳಿಯಿತೆ. ಇತ್ತೀಚೆಗೆ ಬಾಪ್ತಾದರವರ ಬಳಿ ರೆಕಾರ್ಡ್ನಲ್ಲಿ ಬಹುತೇಕ ಕ್ರೋಧದ ಭಿನ್ನ ಭಿನ್ನ ಪ್ರಕಾರದ ರಿಪೋರ್ಟ್ ಬರುತ್ತದೆ, ಬಂದು ತಲುಪುತ್ತದೆ. ಮಹಾರೂಪದಲ್ಲಿ ಕಡಿಮೆ, ಆದರೆ ವಂಶ ರೂಪದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಕ್ರೋಧದ ರೂಪ ಜಾಸ್ತಿ ಇದೆ. ಇದರ ಇದರ ಮೇಲೆ ಕ್ಲಾಸ್ ಮಾಡಲೇಬೇಕಾಗಿದೆ. ಆದರೆ ಅಂಶ ರೂಪದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಕ್ರೋಧದ ರೂಪ ಜಾಸ್ತಿ ಇದೆ. ಇದರ ಮೇಲೆ ಕ್ಲಾಸ್ ಮಾಡಲೇಬೇಕಾಗಿದೆ. ಕ್ರೋಧದ ಎಷ್ಟು ರೂಪಗಳಿವೆ? ನಂತರ ಏನು ಹೇಳುತ್ತಾರೆ? ನಮ್ಮ ಭಾವ ಈ ರೀತಿ ಇರಲಿಲ್ಲ, ನಮ್ಮ ಭಾವನೆಯು ಈ ರೀತಿ ಇರಲಿಲ್ಲ, ಹಾಗೆ ಹೇಳಿಬಿಟ್ಟೆ. ಇದರ ಮೇಲೆ ಕ್ಲಾಸ್ ಮಾಡಿಸಬೇಕು. ಟೀಚರ್ಸ್ ಬಹಳ ಬಂದಿದ್ದೀರಿ ಅಲ್ಲವೇ? ಹನ್ನೆರಡು ನೂರು ಎಲ್ಲರೂ ದೃಢ ಸಂಕಲ್ಪ ಮಾಡಿಕೊಳ್ಳಿ. ಹನ್ನೆರಡು ನೂರು ಶಿಕ್ಷಕಿಯರು ಬಂದಿದ್ದಾರೆ. ಆಗ ನಾಳೆ ಪರಿವರ್ತನೆ ಆಗಿ ಬಿಡಬಹುದು. ನಂತರ ಇಷ್ಟೊಂದು ಆಕ್ಸಿಡೆಂಟ್ ಆಗುವುದಿಲ್ಲ, ಎಲ್ಲರೂ ಬಚಾವಾಗಿ ಬಿಡುವಿರಿ. ಟೀಚರ್ಸ್ ಕೈ ಎತ್ತಿ ಬಹಳ ಇದ್ದಾರೆ. ಶಿಕ್ಷಕಿಯರು ಎಂದರೆ ನಿಮಿತ್ತ ತಳಪಾಯ. ಒಂದು ವೇಳೆ ಫೌಂಡೇಶನ್ ಅಂದರೆ ತಳಪಾಯ ಪಕ್ಕ ಅರ್ಥ ದೃಢವಾಗಿದ್ದರೆ ವೃಕ್ಷವು ಸ್ವತಃವಾಗೇ ಸರಿಯಾಗುವುದು. ಇತ್ತೀಚೆಗೆ ಸಂಸಾರದಲ್ಲಾಗಿರಲಿ, ಬ್ರಾಹ್ಮಣ ಸಂಸಾರದಲ್ಲಾಗಿರಲಿ, ಸಾಹಸ ಹಾಗೂ ಸತ್ಯ ಪ್ರೀತಿ ಬೇಕಾಗಿದೆ. ಸ್ವಾರ್ಥದ ಪ್ರೀತಿಯಲ್ಲ, ಸಮಯದ ಪ್ರಮಾಣ ಪ್ರೀತಿಯಲ್ಲ. ಒಂದು ಸತ್ಯ ಪ್ರೀತಿ ಹಾಗೂ ಎರಡನೆಯದು ಸಾಹಸ. ತಿಳಿಯಿರಿ. ತೊಂಬತ್ತೈದು ಪರ್ಸೆಂಟೇಜ್ ಒಂದು ವೇಳೆ ಯಾರಾದರೂ ಸಂಸ್ಕಾರದ ವಶ ಪರವಶವಾಗಿ ಏರುಪೇರು ಮಾಡಿದರೂ ಸಹ ಐದು ಪರ್ಸೆಂಟೇಜ್ ಒಳ್ಳೆಯದು ಮಾಡುತ್ತಾರೆ. ನೀವು ಆಗ ಅವರ ಐದು ಪರ್ಸೆಂಟೇಜ್ ಒಳ್ಳೆಯತನವನ್ನು ತೆಗೆದುಕೊಂಡು ಅವರಲ್ಲಿ ಸಾಹಸ ತುಂಬಿ ಅವರಿಗೆ ಹೇಳಿ, ಇದೆಲ್ಲವನ್ನು ತುಂಬ ಚೆನ್ನಾಗಿ ಮಾಡಿದ್ದೀರಿ, ಬಾಕಿ ಇದನ್ನು ಸರಿ ಮಾಡಿಕೊಳ್ಳಿ. ಆಗ ಅವರಿಗೆ ಫೀಲ್ ಆಗುವುದಿಲ್ಲ. ಒಂದು ವೇಳೆ ಹೀಗೇಕೆ ಮಾಡಿದೆ, ಹೀಗೆ ಮಾಡಲಾಗುವುದಿಲ್ಲ, ಈ ರೀತಿ ಮಾಡಲು ಸಾಧ್ಯವಿಲ್ಲ, ಈ ರೀತಿ ಹೇಳಿದರೆ ಅವರು ಮೊದಲೇ ಸಂಸ್ಕಾರದ ವಶ ಆಗಿದ್ದಾರೆ, ಬಲಹೀನರಾಗಿದ್ದಾರೆ, ಮತ್ತು ಇನ್ನಷ್ಟು ನರ್ವಶ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಐದು ಪರ್ಸೆಂಟೇಜ್ ಮೊದಲು ಸಾಹಸವನ್ನು ತರಿಸಿ. ನಿಮ್ಮಲ್ಲಿ ಈ ಮಾತುಗಳು ಬಹಳ ಒಳ್ಳೆಯದಿದೆ, ಇದನ್ನು ನೀವು ತುಂಬ ಚೆನ್ನಾಗಿ ಮಾಡಬಹುದು. ನಂತರ ಅವರಿಗೆ ಒಂದು ವೇಳೆ ಸಮಯ ಹಾಗೂ ಅವರ ಸ್ವರೂಪವನ್ನು ತಿಳಿದುಕೊಂಡು ಅವರಿಗೆ ಮಾತನ್ನು ಹೇಳಿದರೆ ಅವರು ಪರಿವರ್ತನೆ ಆಗಿಬಿಡುವರು. ಸಾಹಸವನ್ನು ಕೊಡಿ. ಪರವಶ ಆತ್ಮರಲ್ಲಿ ಸಾಹಸ ಇರುವುದಿಲ್ಲ. ತಂದೆ ನಿಮ್ಮನ್ನು ಹೇಗೆ ಪರಿವರ್ತನೆ ಮಾಡಿದರು? ನಿಮ್ಮ ಕೊರತೆಗಳನ್ನು ಹೇಳಿದರು. ನೀವು ವಿಕಾರಿಗಳಾಗಿದ್ದೀರಿ, ನೀವು ಕೊಳಕಾಗಿದ್ದೀರಿ ಹೇಳಿದರೆ ನಿಮಗೆ ಸ್ಮೃತಿ ತರಿಸಿದರು. ನಿಮ್ಮ ನೀವು ಆತ್ಮರಾಗಿದ್ದೀರಿ ಹಾಗೂ ಈ ಶ್ರೇಷ್ಠ ಸ್ಮೃತಿಯಿಂದ ನಿಮ್ಮಲ್ಲಿ ಸಮರ್ಥತೆ ಬಂತು, ಪರಿವರ್ತನೆ ಮಾಡಿದರು. ಸಾಹಸದಿಂದ ಸ್ಮೃತಿ ತರಿಸಿ ಸ್ಮೃತಿ ಸಮರ್ಥತೆಯನ್ನು ಸ್ವತಃವಾಗಿ ತರಿಸುತ್ತದೆ. ತಿಳಿಯಿತೆ ಎಂದ ಮೇಲೆ ಈಗಂತೂ ಸಮಾನರಾಗುವಿರಿ ಅಲ್ಲವೇ? ಕೇವಲ ಒಂದು ಅಕ್ಷರವನ್ನು ನೆನಪಿಟ್ಟುಕೊಳ್ಳಿ. ಫಾಲೋ ಫಾದರ್ ಮದರ್, ತಂದೆ ಹಾಗೂ ತಾಯಿಯನ್ನು ಅನುಕರಿಸಿ. ತಂದೆ ಏನು ಮಾಡಿದರೂ ಅದನ್ನು ಮಾಡಲೇಬೇಕು. ಅಷ್ಟೇ ಹೆಜ್ಜೆಯ ಮೇಲೆ ಹೆಜ್ಜೆ ಇಡಬೇಕು. ಆಗ ಸಮಾನರಾಗುವುದು, ಸಹಜ ಅನುಭವ ಆಗುವುದು. ಡ್ರಾಮಾ ಚಿಕ್ಕ ಚಿಕ್ಕ ಆಟವನ್ನು ತೋರಿಸುತ್ತಾ ಇರುವುದು. ಆಶ್ಚರ್ಯದ ಚಿಹ್ನೆ ಅಂತೂ ಬರುವುದಿಲ್ಲ ಅಲ್ಲವೇ? ಒಳ್ಳೆಯದು. ಅನೇಕ ಮಕ್ಕಳ ಕಾರ್ಡ್, ಪತ್ರ, ಹೃದಯದ ಗೀತೆ ಬಾಪ್ದಾದರ ಬಳಿ ತಲುಪುದೆ. ಎಲ್ಲರೂ ಹೇಳುತ್ತಾರೆ, ನಮ್ಮ ನೆನಪು ಪ್ರೀತಿಯನ್ನು ಸಹ ಕೊಡಿ, ನಮ್ಮ ನೆನಪು ಸಹ ಕೊಡಿ ಅಂದ ಮೇಲೆ ಬಾಪ್ದಾದರವರು ಹೇಳುತ್ತಾರೆ, ನಮ್ಮ ನೆನಪು ಪ್ರೀತಿಯನ್ನು ಸಹ ಕೊಟ್ಟು ಬಿಡಿ. ನೆನಪಂತೂ ತಂದೆಯು ಸಹ ಮಾಡುತ್ತಾರೆ, ಮಕ್ಕಳು ಮಾಡುತ್ತಾರೆ. ಏಕೆಂದರೆ ಈ ಚಿಕ್ಕ ಸಂಗಮಯುಗದಲ್ಲಿಯೇ ಬಾಪ್ದಾದರವರು ಹಾಗೂ ಮಕ್ಕಳು ಇನ್ನೂ ಯಾವುದೇ ವಿಸ್ತಾರವಂತೂ ಇಲ್ಲವಲ್ಲವೇ? ಎಂದ ಮೇಲೆ ಯಾರು ನೆನಪು ಬರುತ್ತಾರೆ? ಮಕ್ಕಳಿಗೆ ತಂದೆ, ತಂದೆಗೆ ಮಕ್ಕಳು ಎಂದ ಮೇಲೆ ದೇಶ ವಿದೇಶದ ಮಕ್ಕಳಿಗೆ ಬಹಳ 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 ಪ್ರೀತಿಯನ್ನು ಕೊಡುತ್ತಾರೆ. ಒಳ್ಳೆಯದು. ನಾಲ್ಕಾರು ಕಡೆಯ ಬ್ರಾಹ್ಮಣ ಸಂಸಾರದ ವಿಶೇಷ ಆತ್ಮರಿಗೆ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ಸಫಲತೆಯ ನಕ್ಷತ್ರಗಳಿಗೆ ಸದಾ ಸ್ವಯಂ ಸಂಪನ್ನ ಮಾಡಿಕೊಂಡು ಆತ್ಮಗಳ ಕರೆಯನ್ನು ಪೂರ್ಣಗೊಳಿಸುವಂಥ ಸಂಪನ್ನ ಆತ್ಮಗಳಿಗೆ, ಸದಾ ನಿರ್ಬಲರಿಗೆ, ಪರವಶ ಆತ್ಮರಿಗೆ ತಮ್ಮ ಸಾಹಸದ ವರದಾನದ ಮೂಲಕ ಸಾಹಸ ಕೊಡುವಂಥ ತಂದೆಯ ಸಹಯೋಗದ ಪಾತ್ರ ಆತ್ಮಗಳಿಗೆ ಸದಾ ವಿಶ್ವದ ಪರಿವರ್ತಕರಾಗಿ ವಿಶ್ವ ಪರಿವರ್ತನೆಯಿಂದ ಮಾಯೆ, ಪ್ರಕೃತಿ ಹಾಗೂ ಬಲಹೀನ ಆತ್ಮರನ್ನು ಪರಿವರ್ತನೆ ಮಾಡುವಂಥ ಪರಿವರ್ತಕ ಆತ್ಮಗಳಿಗೆ ಬಾಪ್ದಾದರವರು ನಾಲ್ಕಾರು ಕಡೆಯ ಚಿಕ್ಕ ಸಂಸಾರದ ಸರ್ವ ಆತ್ಮಗಳಿಗೆ ಸಮ್ಮುಖ ಬಂದಿರುವಂಥ ಶ್ರೇಷ್ಠ ಆತ್ಮರಿಗೆ ಲಕ್ಷ ಕೋಟಿಯನ್ನು ಕೋಟಿಯಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ.
ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಹಮ್ ರೂಹಾನಿ ಬಚ್ಚೋಂ ಕಿ ರೂಹಾನಿ ಬಾಪ್ ದಾದಾ ಕೋ प्यार प्यार और गुड मॉर्निंग और नमस्ते नमस्ते नमस्ते। शुक्रिया बाबा शुक्रिया, शुक्रिया बाबा शुक्रिया, ವಹಾ ಬಾಬಾ ವಹಾ. ವರದಾನ: ಸೈಲೆನ್ಸ್ ಶಕ್ತಿಯ ಮುಖಾಂತರ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಓಡಿಸುವಂಥ ಮಾಯಾಜೀತ್ವ. ಮಾಯೆ ಆ ಮಾಯೆ ಅಂತ್ಯದ ಗಳಿಗೆಯವರೆಗೆ ಬರುತ್ತಿರುತ್ತದೆ. ಮಾಯೆ ಅಂತ್ಯದ ಗಳಿಗೆಯವರೆಗೆ ಬರುತ್ತಿರುತ್ತದೆ. ಆದರೆ ಮಾಯೆ ಕೆಲಸ ಆಗಿದೆ ಬರುವುದು ಮತ್ತು ನಿಮ್ಮ ಕೆಲಸ ಆಗಿದೆ ದೂರದಿಂದಲೇ ಓಡಿಸುವುದು. ಮಾಯೆ ಬರುವುದು, ನಿಮ್ಮನ್ನು ಅಲುಗಾಡಿಸುವುದು, ನಂತರ ನೀವು ಅದನ್ನು ಓಡಿಸುವುದು. ಇದು ಕೂಡ ಸಮಯ ವ್ಯರ್ಥವಾಯಿತು. ಆದ್ದರಿಂದ ಸೈಲೆನ್ಸಿನ ಸಾಧನಗಳಿಂದ ನೀವು ದೂರದಿಂದಲೇ ಗುರುತಿಸಿ ಇದು ಮಾಯೆಯಾಗಿದೆ ಎಂದು ಅದನ್ನು ಸಮೀಪಕ್ಕೆ ಬರಲು ಬಿಡಬೇಡಿ. ಒಂದು ವೇಳೆ ಏನು ಮಾಡುವುದು, ಹೇಗೆ ಮಾಡುವುದು, ಇನ್ನೂ ಪುರುಷಾರ್ಥಿಯಾಗಿದ್ದೇನೆ ಎಂದೆಲ್ಲ ಯೋಚಿಸುತ್ತಿದ್ದರೆ ಇದು ಸಹ ಮಾಯೆಗೆ ಮಾಯೆಯ ಬಗ್ಗೆ ಕಾಳಜಿ ವಹಿಸದಂತೆ ನಂತರ ಬೇಸರಗೊಳ್ಳುವಿರಿ. ಅದಕ್ಕಾಗಿ ದೂರದಿಂದಲೇ ಗುರುತಿಸಿ ಓಡಿಸಿ ಬಿಡಿ, ಆಗ ಮಾಯಾಜೀತರಾಗಿಬಿಡುವಿರಿ. ಸ್ಲೋಗನ್ ಆಗಿದೆ: ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಹೊರತಂದಾಗ ಹಳೆಯ ಸಂಸ್ಕಾರಗಳ ರೇಖೆಗಳು ಮುಚ್ಚಿ ಹೋಗುತ್ತವೆ. ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಹೊರತಂದಾಗ ಹಳೆಯ ಸಂಸ್ಕಾರಗಳ ರೇಖೆಗಳು ಮುಚ್ಚಿ ಹೋಗುತ್ತವೆ. ಓಂ ಶಾಂತಿ.